ಬ್ಲಾಕ್ ಇದು ಯಪ್ಪ ನಡಿಗುರು. ಥೂ, ಇಲ್ಲಿ ಫುಲ್ ಪಾರ್ಟಿ ಮಾಡ್ತಾವ್ರೆ.
ಹೋಮ್ಲೆಸ್ ಅವ್ರದ್ದು ಅಡ್ಡ.
ಶುಂಠಿ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಕಬಾಬ್.
ಆದ್ರೆ ಇವಾಗ ಹೆಣ್ಮಕ್ಳು ಬ್ಯಾಚುಲರ್ಸ್ ಪಾರ್ಟಿ ಮಾಡ್ತಾ ಇದಾರೆ. Is it ಹೆಂಗಿದೆ?
ಡಸ್ಟ್ಬಿನ್ ಬಾಕ್ಸ್ ಬಿಟ್ಟಿಲ್ಲ ಚಿನ್ನು.
ಆಸ್ಟ್ರೇಲಿಯಾ ಈ ಥರ ಇರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಆಶಾ ನಾನು.
ಫ್ಲೈಯಿಂಗ್ ಪಾಸ್ಪೋರ್ಟ್ ಫ್ಯಾಮಿಲಿ ಮೆಂಬರ್ಸ್ಗೆ ಮೆಲ್ಬೋರ್ನ್ಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದಲ್ಲಿ 197 ಕಂಟ್ರಿ ಇದೆಯಲ್ಲ, ಆ 197 ಕಂಟ್ರಿ ಜನರು ಕೂಡ ಈ ಮೆಲ್ಬೋರ್ನ್ ಅಲ್ಲಿ ವಾಸವಾಗಿದ್ದಾರಂತೆ. ಬನ್ನಿ ಅಂತ ವೈಬ್ರೆಂಟ್ ಆಗಿರೋ ಮೆಲ್ಬೋರ್ನ್ ಸುತ್ತಾಡ್ಕೊಂಡು ರೌಂಡ್ ಹೊಡ್ಕೊಂಬೋಣ. ಬನ್ನಿ ಬನ್ನಿ ಬನ್ನಿ.
ಓ, ಈ ಸಿಟಿಲೂ ಬೇಜಾನು ಹೋಮ್ಲೆಸ್ ಇದಾರೆ ಆಶಾ.
ಎಲ್ಲ ಇಪ್ಪೀಸ್ ಅನ್ಕೊಂಡಿದ್ದೆ ಕಿರಣ ನಾನು.
ಹಾಂ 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 ಪಾಪ ನಾಯಿ ಬೇರೆ ಸಾಕೊಂಡವ್ರೊಂದು.
ಏನ್ ಕ್ಯೂಟ್ ಇದೆ ಗೊತ್ತಾ ನಾಯಿ ಮರಿ
ಆಶಾ, ನಾವು ಸಿಟಿಲಿ ತಿರ್ಗಾಡ್ಕೊಬೇಕಂದ್ರೆ ಈ ಥರದ್ದು ತೊಗೊಂಡು ಆರಾಮಾಗಿ ತಿರ್ಗಾಡ್ಬೋದು, ಎಲ್ಲಿ ಬೇಕಂದ್ರೆ ಅಲ್ಲಿ ರೆಂಟ್ ಮಾಡ್ಕೊಬೋದು ಬಾಡಿಗೆಗೆ.
ಅಲ್ಲ? ಅರೆ ನಡ್ಕೊಂಡು ತಿರ್ಗಾಡಿದ ಸಿಟಿ ನೋಡಿದಾಗ ಅನ್ಸುತ್ತೆ ಕಿರಣ.
ಆಸ್ಟ್ರೇಲಿಯಾದಲ್ಲೇ ಮೆಲ್ಬರ್ನ್ ಸಿಟಿಯಲ್ಲೇ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತುಂಬ ಚೆನ್ನಾಗಿರೋದು.
ಹಾಗೆ ಮೆಲ್ಬೋರ್ನ್ ಸಿಟಿನ ರೌಂಡ್ ಹಿಡಿತಾ ಇದ್ದೀವಾ. ನಮ್ಮ ಭಾರತ ಬಿಟ್ಟು ಒಂದು ಸುಂದರವಾದ ದೇಶ ಇದೆ ಅಂದ್ರೆ ಅದು ಸ್ವಿಟ್ಜರ್ಲ್ಯಾಂಡ್.
ಇದೇ ಜೂನ್ 6ನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಸ್ವಿಟ್ಜರ್ಲೆಂಡ್ ಕರ್ಕೊಂಡು ಹೋಗ್ತಾ ಇದೀವಿ. ಈ ಕೆಳಗಡೆ ಇರೋ ನಂಬರ್ಗೆ ಕಾಲು ಅಥವಾ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ, ಎಷ್ಟು ದುಡ್ಡಾಗುತ್ತೆ, ವೀಸಾ ಕತೆ ಏನು, ಇನ್ಶೂರೆನ್ಸ್ ಏನು, ಎಲ್ಲ ಇನ್ಫಾರ್ಮೇಷನು ಅವ್ರು ಕೊಡ್ತಾರೆ. ನೀವೇನು ತಲೆ ಕೆಡ್ಸ್ಕೊಬೇಡಿ, ನೀವು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಏರ್ಪೋರ್ಟಿಗೆ ಬನ್ನಿ ಸಾಕು, ನಾವು ಸ್ವಿಟ್ಜರ್ಲೆಂಡ್ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬಂದ್ಬಿಡ್ತೀವಿ.
ನಾನು ಮತ್ತೆ ಕಿರಣ್ ನಿಮ್ ಜೊತೆ ಇರ್ತೀವಿ, ಬನ್ನಿ ಸುತ್ತಾಡ್ಕೊಂಡ್ ಬರ್ತಾನೆ ಸ್ವಿಟ್ಜರ್ಲ್ಯಾಂಡ್ನ.
ಇನ್ನೇನು ಬೇಗ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸ್ವಿಟ್ಜರ್ಲೆಂಡ್ ಟೂರ್ನ ಬುಕ್ ಮಾಡ್ಕೊಳ್ಳಿ ಬೇಗ, ಯಾಕಂದರೆ ಬೇಗ ಸೆಲ್ಔಟ್ ಆಗ್ತಾ ಇದೆ ಸ್ಲಾಟ್ಸ್ ಎಲ್ಲ. ಬನ್ನಿ ಸ್ವಿಟ್ಜರ್ಲೆಂಡ್ಗೆ ಹೋಗೋಣ ಹಂಗೆ. ಇವಾಗ ಸದ್ಯಕ್ಕೆ ಮೆಲ್ಬರ್ನ್ ಸಿಟಿ ನೋಡ್ಕೊಂಬರೋಣ.
ಮೆಲ್ಬೋರ್ನ್ಗೆ ಹೋಗೋಣ.
ಅಯ್ಯೋ ಇಲ್ಲಿ ನೋಡೋ ಶಾ, ನಾನು ಹೇಳಿದ್ನಲ್ಲ ಇದು ಓಲ್ಡ್ ಪಾರ್ಟ್ ಆಫ್ ಮೆಲ್ಬರ್ನು, ಇದು ಫುಲ್ಲು. ಹಂಗೆ ಹಿಂದೆ ನೋಡಿ ಅದು ಬಂದ್ಬಿಟ್ಟು ನ್ಯೂ ಮೆಲ್ಬರ್ನು. ಒಂಥರ ವೈಬ್ ಚೆನ್ನಾಗಿದೆ ಗುರು ಸಿಟಿದು ತಿರ್ಗಾಡ್ಕೊಂಡು ಹೋಗ್ತಿದ್ರೆ. ಇವರು ಲೋಕಲ್ ಆಸ್ಟ್ರೇಲಿಯಾದವರ ಇಲ್ಲ ನಮ್ಮ ಸೌತ್ ಈಸ್ಟ್ ಏಷಿಯನ್ಸ್ ಅವರ ಒಂದು ಗೊತ್ತಾಗಲ್ಲ. ಒನ್ ವೇ ಅಲ್ವಾ?
ಆರ್ಕಿಟೆಕ್ಚರ್ ನೋಡ್ಕೊಂಡ ಬಿಲ್ಡಿಂಗ್ಸ್ದು
ಇದೆಲ್ಲ ಯುರೋಪಿಯನ್ ಸ್ಟೈಲ್ ಇದೆ ಅಲ್ವಾ ಒಂದು ಸ್ವಲ್ಪ. ಎಂತ ಕೇಳಿ,
ಇಂಗ್ಲೆಂಡ್ ಬ್ರಿಟಿಷ್ ಅವರು ಕಾಲನೈಸ್ ಮಾಡಿದ್ರು ಆಕ್ಚುಲಿ ಇದನ್ನ ಕೂಡ, ಆಸ್ಟ್ರೇಲಿಯಾನ ಕೂಡ.
ನಮ್ಮನ್ನ ಹೆಂಗೆ ಅವ್ರು ಕಾಲನೈಸ್ ಮಾಡಿದ್ರಲ್ಲ UK ಅವರು, ಅದೇ ರೀತಿ ಇಲ್ಲೂ ಕಾಲನೈಸ್ ಮಾಡಿದ್ರು
ನೋಡಿ ಎಲ್ಲ ಎಲಿಜಬೆತ್ ಸ್ಟ್ರೀಟು, ಕ್ವೀನ್ ವಿಕ್ಟೋರಿಯಾ ಎಲ್ಲ ಅವ್ರದ್ದೇ ಹೆಸರುಗಳು. ಮೆಲ್ಬೋರ್ನಲ್ಲಿ ಇನ್ನೊಂದೇನಪ್ಪ ಫೇಮಸ್ ಅಂತ ಹೇಳಿದ್ರೆ ಈ ಥರ ಚಿಕ್ಕ ಚಿಕ್ಕ ಹ್ಯಾಲೀಸ್ಗಳು, ಜೊತೆಗೆ ಈ ಥರ ಚಿಕ್ಕ ಚಿಕ್ಕ ಪುಟ್ಟ ಪುಟಾಣಿ ಕಾಫಿ ಶಾಪ್ಸ್ಗಳು,
ಅಲ್ವಾ? ಅಷ್ಟೇ, ಇದು ಊಟದ ಟೈಮ್ ಎಲ್ಲ ಊಟ ತಿಂತವ್ರೆ.
ಕಾಫಿ ಶಾಪ್ಸು, ಬಾರು, ಚಿಕ್ಕ ಚಿಕ್ಕ ನೋಡ್ಕಣ ಎಲ್ಲ ಕ್ಯೂಟ್ ಆಗಿದಾವೆಲ್ಲ.
ಓ, ಇದು ಸ್ಮೂತಿ ಗೀತಿ ಎಲ್ಲ ಐತೆ ಆಶಾ. ಇದು ಆಸ್ಟ್ರೇಲಿಯಾ ಈ ಥರ ಇರುತ್ತೆ ಅಂತ ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಆಶಾ ನಾನು.
ನನಗೆ ಯಾವುದೋ ಟರ್ಕಿ ಸ್ಟ್ರೀಟಲ್ಲಿ ಬಂದಾಗಿದೆ ಅನಿಸ್ತದೆ ಕಿರಣ.
ಆ್ಯಕ್ಚುಲಿ ಇದು ಆರ್ಕಿಟೆಕ್ಚರ್ ನೋಡ್ತಾ ಇದ್ದೀರಾ, ಬಿಲ್ಡಿಂಗ್ಸ್ ಎಲ್ಲ ಒಂದು ಸ್ವಲ್ಪ ಯುರೋಪಿಯನ್ ಸ್ಟೈಲ್ ಇದೆ. ಆಶಾ ಇಲ್ಲೇ ಹೋಗ್ಬೇಕು ನಾವು, ಡೆಗ್ರೆ ಸ್ಟ್ರಾಸ.
ಓಕೆ,
ಹಾಂ, ಹಿಂಗೆ ಸ್ಟ್ರೈಟ್ ಹೋಗ್ಬೇಕು ಅನ್ಸುತ್ತೆ. ಏನದು ಡೆಗ್ರೆ ಸ್ಟ್ರಾಸ ಆಶಾ?
ಗ್ರಫಿಟಿ ಇದೆಯಂತೆ ಕಿರಣ. ಮತ್ತೆ ಈ ಥರ ಪಬ್ಬು ಬಾರು ಇರೋ ಏರಿಯಾ, ಹಿಪ್ಪಿ ಸ್ಟೈಲ್.
ಓ, ಇದೆಲ್ಲ ಫುಲ್ ಅದೇ ಅನ್ಸುತ್ತೆ, ಡೆಗ್ರೆ ಸ್ಟ್ರೀಸೇ.
ಹಾ
ಆ್ಯಕ್ಚುಲಿ ಲಂಚ್ ಟೈಮಿಗೆ ಬಂದಿದ್ದೀವಿ ನಾವು ಅನ್ಸುತ್ತೆ. ಎಲ್ಲ ಬಾರಿಸ್ತಾವ್ರೆ ಲಂಚ್ನ.
ಕಿರಣ, ಲಂಚ್ ಯಾರು ಮಾಡ್ತಿಲ್ಲ, ಇದು ಕಾಫಿ ಪ್ಲೇಸ್, ಇದು ಬರೀ ಕಾಫಿ ಪ್ಲೇಸಸ್ ನೋಡು.
ಮತ್ತೆ ಈ ಥರ ಜಾಗ ಇಷ್ಟನಾ ನಿನಗೆ ಕುತ್ಕೊಂಡು ಕಾಫಿ ಕುಡಿಯೋಕ್ಕೆ?
ಪೀಪಲ್ ವಾಚಿಂಗ್ ಮಾಡ್ಕೊಂಡು.
<laughs> ಕೂತ್ಕೊಂಡು ಹಿಂಗೆ ಕೂತ್ಕೊಂಡು ಕುಡಿತಾ ಇರ್ಬೋದು. ಅಲ್ಲಿ ಹಾಕೋರು ನೋಡ ಶಾ, ಎಲ್ಲ ಫುಲ್ ಕಾಫಿ ಶಾಪ್ಸೇ ಫುಲ್ಲು.
ಚೆನ್ನಾಗಿದೆ ಚೆನ್ನಾಗಿದೆ. ಕಿರಣ ಇಲ್ಲಿ ನೋಡು ಅಲ್ಲಿ, ಇನ್ನು ಇದು ಸ್ಟಾರ್ಟಿಂಗು.
ಇದೇನು ಹಿಂಗಿದೆ?
ಬಾ ಕರ್ಕೊಂಡು ಹೋಗ್ತೀನಿ ಅಲ್ವಾ?
ನಾನು ಆಸ್ಟ್ರೇಲಿಯಾ ಹಿಂಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಗುರು, ಇಷ್ಟು ಗಲೀಜಾಗಿ.
ಗಲೀಜ
ಗಲೀಜಾಗಿ ಅಂತ ಹೇಳೋಕ್ಕಾಗಲ್ಲ ಅದನ್ನ, ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಎಲ್ಲ ಇಲ್ಲೇ ತಿರುಗಾಡ್ತಾರೆ ಟೂರಿಸ್ಟ್ ಬಂದಿರೋರೆಲ್ಲ ಆಸ್ಟ್ರೇಲಿಯಾಲಿ. ಓ ಪಬ್ಬು ಆಶಾ, ಬಟ್ಟೆ ಅಂಗಡಿನಾ?
ಅಲ್ಲ, ಬಟ್ಟೆ ಅಂಗಡಿ, Indian Flora.
Flora Indian restaurant and cafe.
ಹಾ,
ಏನೋ ಎವೆಂಟು ಏನೋ ನಡೀತಾ ಇರಂಗಿದೆ, ಅದಕ್ಕೆ ತುಂಬ ಜನ ಅವರೇ. ಮತ್ತೆ ರೋಡ್ ಬ್ಲಾಕ್ ಮಾಡ್ಬಿಟ್ಟವ್ರು ಪೊಲೀಸವರು
ಚೆನ್ನಾಗಿದೆ ಸಿಟಿ, ಒಂಥರ ವೈಬು.
ಅಲ್ಲ.
ಸಿಟಿ ಸಖತ್ತಾಗಿದೆ ವೈಬಿ. ಮೆಲ್ಬೋರ್ನಲ್ಲಿ ಗ್ರಾಫಿಟಿಸ್ ಇದೆ ನಂಗೆ ಗೊತ್ತೇ ಇರಲಿಲ್ಲ. ಆದರೆ ಮೆಲ್ಬೋರ್ನಲ್ಲಿ ಸ್ಟ್ರೀಟ್ ಆರ್ಟು ಗ್ರಾಫಿಟಿಸ್ ಎಲ್ಲೂ ಇಲ್ವಂತೆ ಆಸ್ಟ್ರೇಲಿಯಾದಲ್ಲಿ. ಸೊ ಅದೇ ಥರ ಒಂದು ಲೈನ್ಗೆ ಹೋಗ್ತಾ ಇದೀವಿ, ಒಂದು ಗಲ್ಲಿಗೆ ಹೋಗ್ತಾ ಇದೀವಿ. ಓ ಕಿರಣ ಬಾ ಹಂಗೆ.
ಓ ಫುಲ್ ಗ್ರಾಫಿಟಿ. ಇದೇನು ಹಿಂಗೆ ಹಿಂಗೆ ಮಾಡವ್ರೆ?
ಸ್ಟ್ರೀಟ್ ಆರ್ಟ್ ಅಮ್ಮ, ಸ್ಟ್ರೀಟ್ ಆರ್ಟು.
ಓ ಈ ರೋಡ್ ಫುಲ್ ಹಂಗೆ
ಹಾ,
ಚೆನ್ನಾಗಿ ಮಾಡೋರು ಗುರು, ಡಿಫ್ರೆಂಟಾಗಿ.
ನಾವು ಮೆಲ್ಬೋರ್ನ್ ಫುಲ್ ಹೈಫೈ ಅನ್ಕೊಂಡಿರ್ತೀವಲ್ಲ, ಸೊ ಹಾಗೆ ಒಂದು ಸಿಟಿ ಪರ್ಸೆಪ್ಷನ್ನೇ ಬೇರೆ ಇರುತ್ತೆ. ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಗೋದು ಸಿಟಿಲಿ ಏನೇನಿದೆ ಏನೇನಿಲ್ಲ ಅಂತ.
ಏನೇನೋ ಹುಡ್ಕೊಂಬರ್ತೀವಿ ಗುರು, ನಾವೇನೋ ಅನ್ಕೊಂಡಿರ್ತೀವಿ, ಕನ್ಸೆಪ್ಷನೇ ಚೇಂಜ್ ಒಂದು ದೇಶದ್ದಾಗಲಿ ಒಂದು ಸಿಟಿದಾಗಲಿ. ಚಿನ್ನು ನೀನು ಅದು ಒಂದು ಗಲ್ಲಿ ನೋಡಿದೆ ಅಲ್ಲ, ಇಲ್ಲೂ ಹಂಗೆ ಇದೆ ನೋಡು.
ಹಾ,
ಓಹೋ
ಡಸ್ಟ್ಬಿನ್ ಬಾಕ್ಸ್ ಬಿಟ್ಟಿಲ್ಲ ಚಿನ್ನು, ಅದ್ರ ಮೇಲೆ ಹೊಡೆದಾಕ್ಬಿಟ್ಟಿದ್ದಾರೆ.
ಅಲ್ವಾ? ಅಪ್ಪಾ ಯಪ್ಪಾ ಗಬ್ಬು ವಾಸನೆ. ಎಲ್ಲಿ ಕರ್ಕೊಂಬರ್ತೀಯ ಚಿನ್ನು ನೀನು? ಬ್ಲಾಕ್ ಇದು. ಯಪ್ಪ ನಡಿ ಗುರು, ಥೂ ಓಡಾಶ, ಉಸಿರಾಡಕ್ಕಾಯ್ತಲ್ಲ ನನಗೆ.
ಮತ್ತೆ ಮೆಲ್ಬೋರ್ನ್ ಅಂದ್ರೆ ಎಲ್ಲ ಹೈಫೈ ಅಂತೀರ, ಇದನ್ನು ತೋರಿಸ್ಬೇಕಾರೆ ನಾವು.
ಅಮ್ಮ ನಡಿ ಚಿನ್ನು, ಹೊರಗಡೆ ಹೋಗಿ ಮಾತಾಡೋಣ.
ಅಷ್ಟಿಲ್ದ್ರೆ ಎಷ್ಟೊಂದು ಜನ ಬರ್ತಾರ ನೋಡಕ್ ಇದನ್ನ.
ಪಾಪ ಬಿಲ್ಡಿಂಗ್ ಅವ್ರದ್ದು ಏನು ಕತೆ, ಪೇಂಟ್ ಹೊಡಿದಾರೆ ಹಂಗೆ ಬಿಟ್ಬಿಟ್ಟವ್ರೆ
ಇವೆಲ್ಲ ನನ್ನ ಪ್ರಕಾರ ಬಾರ್ಗಳು ಇರ್ಬೇಕು ಕಿರಣ್ ಕೆಳಗಡೆ.
ಅಲ್ವಾ?
ಹಾ,
ಕ್ಲೋಸ್ ಆಗಿದೆ, ಸಂಜೆ ಹೊತ್ತು ಓಪನ್ ಆಗುತ್ತೆ ಅನ್ಸುತ್ತೆ ಇಲ್ಲಿ.
ಹೋಮ್ಲೆಸ್ ಅವ್ರಿಗೆ ಅಡ್ಡ.
ಇಲ್ಲಿ ನೋಡ್ಗುರು, ಫುಲ್ ಪಾರ್ಟಿ ಮಾಡ್ತಾವ್ರೆ ಹೋಮ್ಲೆಸ್ ಪೀಪಲ್ಗಳು. ಪಬ್ಬಾಶ ಇದು, ಫುಲ್ ಹೋಮ್ಲೆಸ್ ಪೀಪಲ್ ಚಿನ್ನು. ಓ ಮೆಟ್ರೋ ಆಶಾ ಇದು. ನಾನು ಇನ್ನೊಂದೇನು ಅಬ್ಸರ್ವ್ ಮಾಡಿದೆ ಅಂದರೆ, ಆಸ್ಟ್ರೇಲಿಯಾದಲ್ಲಿ ಸ್ಟ್ರೀಟ್ ಪರ್ಫಾರ್ಮರ್ಸ್ ತುಂಬ ಇದ್ದಾರೆ. ನಿಮ್ಗೆ ಎಲ್ಲಿ ನೋಡಿದ್ರು ಸ್ಟ್ರೀಟ್ ಪರ್ಫಾರ್ಮರ್ಸ್ ಕಾಣಿಸ್ತಾರೆ.
ಫ್ರೀ ಬುಕ್ಸ್ ಎಲ್ಲ ಕೊಡ್ತಾರಂತ ಗೊತ್ತಿಲ್ಲ, ಬುಕ್ಸು DVDs ಎಲ್ಲ ಕೊಡ್ತಾರೆ.
ಏಂತಕ್ಕಂತೆ? ಯಾರ್ದಿದೆ ಫ್ರೀ ಬುಕ್ಸ್ಗಳು?
ಒಂದೊಂದು ಸಿಟಿ ಒಂದೊಂದು ಕಂಟ್ರಿಲಿ ಒಂದೊಂದು ಥರ ಡಿಫ್ರೆಂಟ್ ಅಲ್ಲ.
ಹಾಂ,
ಏನೇನೋ ಕಾಂಪಿಟೇಷನ್ಸ್ಗಳು, ಡ್ಯಾನ್ ಮರ್ಫೀಸ್ ಅಂತ ಏನೋ ಹೊಡೆದ್ರೆ ಅದು ಅಷ್ಟು ಫುಲ್ ಹೊಡೆದ್ರೆ ಪ್ರೈಸಸ್ ಕೊಡ್ತಾರಂತೆ. ಕಿರಣ ನೋಡ್ತಾ ಇದ್ರೆ ಪಾರ್ಟಿಸಿಪೇಟ್ ಮಾಡ್ತೀವಿ ಚಿನ್ನು?
ಏನು ಗೊತ್ತಾ ಆಶಾ, ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಕಾಂಪಿಟೇಷನ್ನು ನೋಡಿ. ಇಲ್ಲಿ ಇವರು ಒಂದು ಲೆಗ್ಗಲ್ಲಿ ನಿಂತ್ಕೊಂಡವ್ರೆ. ಸೊ 7 ನಿಮಿಷದಿಂದ ನಿಂತವ್ರಂತೆ. ಸುಮ್ಮನೆ ಫ್ರೀ, ಸುಮ್ಮನೆ ಹೋಗ್ಬಿಟ್ಟು ಪಾರ್ಟಿಸಿಪೇಟ್ ಮಾಡೋದು. ಗೆದ್ರೆ ಟೀ ಶರ್ಟು ಸಾಕ್ಸು ಏನೇನೋ ಕೊಡ್ತಾರಂತೆ.
ಮಾತ್ರ ಸೂಪರು.
ಇವ್ನು ಯಾರು ಗುರು
ಏ ಜುಂಬಾನಾ
ನೋಡಿ ಇವಾಗ ಏನು ಮಾಡ್ತಾವ್ರೆ ಅಷ್ಟೇ, ಏನೋ ಇದು ಆಕ್ಟಿವಿಟಿ.
ಗೊತ್ತಿಲ್ಲಪ್ಪ. ಅಲ್ಲ ಹ್ಞೂ ಕಿರಣ, ಗ್ರೂಪ್ ಟೂರ್ ತರ ಇರುತ್ತೆ ನೋಡೋರೆಲ್ಲ ಹೆಡ್ಫೋನ್ ಹಾಕೊಂಡಿದ್ದಾರೆ ಒಂದೇ ತರ. It's time to discover.
ನಾವು ಆಸ್ಟ್ರೇಲಿಯಾಲಿ ಏನೇನು ನೋಡ್ಬೋದು ಗೊತ್ತಾ, ಏನೇನೋ ಡಿಫ್ರೆಂಟ್ ಬರೋ. ನೋಡಿ ಇಲ್ಲಿ ಏನೋ ಡ್ಯಾನ್ಸ್ ಆಡ್ತಾವ್ರೆ ಇಲ್ಲಿ. ನಾವು ಆವಾಗಲೇ ನೋಡಿದ್ವಿ ಹೆಂಗಿತ್ತು ಮೆಲ್ಬರ್ನ್ ಸಿಟಿ. ಇಲ್ಲಿ ನೋಡಿದ್ರೆ ಇಲ್ಲಿ ಎಷ್ಟು ಪಾಶ್ ಆಗಿದೆ. ಇದು ಕಲ್ಚರಲ್ ಕ್ಯಾಪಿಟಲ್, ಯಾವಾಗಲೂ ಮ್ಯೂಸಿಕ್ ಆಗಲಿ ಏನಾದರೂ ನಡೀತಾನೆ ಇರುತ್ತೆ ಇಲ್ಲಿ, ಫೆಸ್ಟಿವಲ್ ಥರ.
ಮತ್ತೆ ಇದು ಬಂದು ಆರ್ಟ್ ಸೆಂಟರ್ ಅಂತೆ. ಪ್ರಪಂಚದ ವಿವಿಧ ಭಾಗಗಳಿಂದ ಆರ್ಟಿಸ್ಟ್ಗಳು ಬಂದು ಅವ್ರದ್ದು ವರ್ಕ್ ನ ಡಿಸ್ಪ್ಲೇ ಮಾಡ್ತಾರೆ. ಫುಲ್ ಎಷ್ಟು ಚೆನ್ನಾಗಿ ಕನ್ಸ್ಟ್ರಕ್ಟ್ ಮಾಡಿದಾರೆ ನೋಡಿ ಅದರ ಬಿಲ್ಡಿಂಗ್ಸ್ಗಳನ್ನ ಫುಲ್ಲು.
ನಮ್ಮ ರವೀಂದ್ರ ಕಲಾಕ್ಷೇತ್ರ ಥರ ಅನ್ನೋ ಅಲ್ವಾ,
ಹೆಚ್ಚು ಕಮ್ಮಿ ಹಂಗೆ ಸಖತ್ವಾಗಿ ಹ್ಯಾಪನಿಂಗ್ ಪ್ಲೇಸ್ ಮಾತ್ರ ಇದಂತೂ.
ಕಲ್ಚರಲ್ ಬಿಲ್ಡಿಂಗ್ಗಳು ಚೆನ್ನಾಗಿ ಮಾಡೋರೆ. ನಾವು ಎಷ್ಟೊಂದು ಕಂಟ್ರೀಸ್ ಟ್ರಾವೆಲ್ ಮಾಡ್ತಿರ್ತೀವಿ. ನಾವು ಯಾವಾಗಲೂ ಟ್ರಾವೆಲ್ ಮಾಡ್ಬೇಕಾದ್ರೆ ಫೇಸ್ ಮಾಡೋದು ಒಂದು ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಗೊತ್ತಾ? ಫ್ಲೈಟ್ ಟಿಕೆಟ್ಸು ಮತ್ತು ಹೋಟೆಲ್ ಬುಕ್ ಮಾಡೋದು. ಅದಕ್ಕೆ ನಾವು ಯಾವಾಗಲೂ ಚೂಸ್ ಮಾಡೋದು ಟ್ರಾವೆಲ್ ವೀಗೋ ಆ್ಯಪು. ಇದು one of the best travel app in the world. ಈ ಆ್ಯಪಲ್ಲಿ ನೀವು ಯಾವುದೇ ಸಿಟಿಗೆ ಯಾವುದೇ ಕಂಟ್ರಿಗೆ ಹೋಗಬೇಕು ಅಂದರೆ ಫ್ಲೈಟ್ ಸರ್ಚ್ ಮಾಡಿದ್ರೆ ಸಾಕು, ಎಷ್ಟೊಂದು ವೆಬ್ಸೈಟ್ಸಲ್ಲಿ ಫ್ಲೈಟ್ಸ್ ಎಲ್ಲ ಸರ್ಚ್ ಮಾಡಿ ಚೀಪೆಸ್ಟು ಯಾವ ವೆಬ್ಸೈಟಲ್ಲಿದೆ ಅಂತ ಕೊಟ್ಬಿಡುತ್ತೆ. ಅದೊಂದೇ ಅಲ್ಲ, ನೀವು ಯಾವುದೇ ಸಿಟಿಗೆ ಹೋಟೆಲ್ಸ್ ಬುಕ್ ಮಾಡಬೇಕಂತಂದ್ರು ಈ ವೆಬ್ಸೈಟಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಎಲ್ಲ ವೆಬ್ಸೈಟ್ಸು ಸರ್ಚ್ ಮಾಡಿ ಯಾವ ವೆಬ್ಸೈಟಲ್ಲಿ ಹೋಟೆಲ್ಸ್ ಕಮ್ಮಿ ಇದೆ ಅಂದ್ಬಿಟ್ಟು ನಿಮಗೆ ಡೀಟೇಲ್ಸ್ ಕೊಟ್ಬಿಡುತ್ತೆ ಗುರು. ಅದಷ್ಟೇ ಅಲ್ಲ, ನಾವೀಗ IRCTC train bookings ಕೂಡ ಈ ವೆಬ್ಸೈಟಲ್ಲಿ ಮಾಡ್ಬೋದು. ಇನ್ನೇನು ಯೋಚಿಸ್ತಾ ಇದ್ದೀರಾ? ಡಿಸ್ಕ್ರಿಪ್ಷನ್ ಇರೋ ಲಿಂಕ್ನ ಕ್ಲಿಕ್ ಮಾಡಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಟ್ರಾವೆಲ್ ವೀಗೋ ಆ್ಯಪ್ನ ಯೂಸ್ ಮಾಡಿ ನಿಮ್ಮ ನೆಕ್ಸ್ಟ್ ಟ್ರಾವೆಲ್ಗೆ ಹೋಗ್ತಾ ಇರಿ
ಬೆಸ್ಟ್ ಪಾರ್ಟ್ ಏನ್ ಗೊತ್ತಾ, ಎಲ್ಲ ಫ್ರೀ ಕಾನ್ಸರ್ಟ್ಗಳು ಕಿರಣ. ಆರಾಮಾಗಿ ಚೇರ್ ಹಾಕ್ಬಿಟ್ಟಿರ್ತಾರೆ, ಎಲ್ಲಾ ಕಡೆ ಈಟರೀಸ್ ಎಲ್ಲ ಇರ್ತಲ್ಲ.
ಅಲ್ವಾ?
ಸೊ ಫುಲ್ ಫ್ರೀ ಆಕ್ಚುಲಿ, ಏನ್ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಬಂದು ಕೇಳಿಸ್ಕೊಂಡ್ರೆ ಸಾಕು, ಅವ್ರು ಏನು ಕೇಳಲ್ಲ. ಅವ್ರ Instagram ಅಲ್ಲಿ ಟ್ಯಾಗ್ ಮಾಡಿ ಅಂತ ಕೇಳ್ತಾರೆ ಅಷ್ಟೇ. ಅವ್ರು ಇಷ್ಟೊತ್ತಕ ನಡೀತಾ ಇತ್ತು, ಇವಾಗ ಜಸ್ಟ್ ಪ್ಯಾಕಿಂಗ್ ಅಪ್ ಮಾಡ್ಕೋತಾ ಇದಾರೆ.
ಯಾವ ಯಾವ ದೇಶಕ್ಕೆ ಬಂದರೂ ಆಯಾ ದೇಶದ ಥರ ಆಗ್ಬಿಡ್ತೀವಿ. ಇಲ್ಲಿ ಬಿಡಿ, ಈ ದೇಶದಲ್ಲಿ ಎಲ್ಲ ದೇಶದವರು ಅವರೇ ಆಸ್ಟ್ರೇಲಿಯಾಲಿ. ಮೆಲ್ಬರ್ನಲ್ಲಿ ಆ್ಯಕ್ಚುಲಿ ನಾವು ಕಾರ್ ಒಂದು ಕಡೆ ನಿಲ್ಲಿಸ್ಬಿಟ್ಟು ತಿರುಗಾಡಬೇಕು. ಯಾಕಂದರೆ ಒಂದೊಂದು ಕಡೆ ಪಾರ್ಕಿಂಗ್ ಮಾಡಿದ್ರು $20 ಆಸ್ಟ್ರೇಲಿಯನ್ ಡಾಲರ್ ಪರ್ ಅವರ್, ಅಂದರೆ ಒಂದು ಅವರ್ಗೆ 1,000 ರೂಪಾಯಿ ಪಾರ್ಕಿಂಗ್ ಫೀಸೇ ಕೊಡಬೇಕು ಗುರು. ಅದಕ್ಕೆ ಅಲ್ಲಿ ಮಾರ್ಕೆಟ್ ಹತ್ರ ಕಮ್ಮಿ ಇತ್ತು ಪಾರ್ಕಿಂಗು, ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಫುಲ್ ತಿರುಗಾಡ್ತಾ ಇದೀವಿ. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ, ಮೊನ್ನೆ ಚೈನಾಯಿಂದ ಬಂದ್ವಾ ಟ್ರಾನ್ಸಿಟ್ಟು, ಚೈನಾದಲ್ಲಿ ಸೆಕ್ಯೂರಿಟಿಯಲ್ಲಿ ಫುಲ್ ಬ್ಯಾಗು ಗ್ಯಾಜೆಟ್ಸ್ ಎಲ್ಲ ಕಿತ್ತಾಕ್ಬಿಟ್ಟು ಇದನ್ನು ಮುರಿದಾಕ್ಬಿಟ್ರು. DJI mike ಮೈಕೇ ಮುರಿದೋಯ್ತು.
mic ಹೋಯ್ತು,
ಕೇಳಿದ್ರೆ we can't do anything, ನೀವು ನೋಡ್ಕೊಬೇಕು ಅಂತ ಹೇಳಿದ್ರು. ಇನ್ನೇನು ಮಾಡೋದು, ಅವ್ರ ಹತ್ರ ಸೆಕ್ಯೂರಿಟಿ ಅವ್ರ ಹತ್ರ ಏನು ಜಗಳ ಆಡೋದು. ಅದಕ್ಕೆ ಇವಾಗ ಮೈಕ್ ತಗೊಳಕ್ಕೆ ಹೋಗ್ತಾ ಇದೀವಿ, ಇಲ್ಲಾಂದರೆ ಕ್ವಾಲಿಟಿ ಚೆನ್ನಾಗಿ ಬರಲ್ಲ ಆಡಿಯೋದು. ಮೈಕ್ ತೊಗೊಂಡು ಇಡೀ ಮೆಲ್ಬರ್ನ್ ಸಿಟಿನ ಎಕ್ಸ್ಪ್ಲೋರ್ ಮಾಡ್ತೀವಿ. DJI store ಯಾವುದೋ ಹಳೇ ಬಿಲ್ಡಿಂಗ್ ಒಳಗೆ ಕೊಟ್ಬಿಟ್ಟವ್ರೆ DJI ಸ್ಟೋರ್ನ. ಓ, ಮೈಕ್ ತಗೊಳಕ್ಕೆ ಏನು ಕಷ್ಟಪಟ್ಟು ಬಂದ್ವಿ ಗುರು. ಆ್ಯಕ್ಚುಲಿ ನಮ್ಮ ಹತ್ರ ಇರೋದು ಇದು DJI mic 1. ಇದು ನಮ್ದು ಇವಾಗ ಹಾಳಾಗಿರೋದು, ಕಳೆದೋಗಿರೋದು.
ಹಾಳಾಗಿರೋದು, ಕಳ್ದೋಗಿರೋದು.
ಇದು $364 ಆಸ್ಟ್ರೇಲಿಯನ್ ಡಾಲರು. ಇದು ಬಂದ್ಬಿಟ್ಟು ಹೊಸಾದು ಬಿಟ್ಟವ್ರೆ, ಇದು 529 ಆಸ್ಟ್ರೇಲಿಯನ್ ಡಾಲರು. ಅಷ್ಟ ಕೇಳೋಣ ಇದು ಒಂದೇ ಕೊಡ್ತಾರಾ ಅಂತ.
ಒಂದೇ ಕೊಡಲ್ಲ ಅನ್ಸುತ್ತೆ, ಸೆಟ್ ಕೊಡೋದು ಅನ್ಸುತ್ತೆ ಆ್ಯಕ್ಚುಲಿ. ವಿತ್ ಚಾರ್ಜಿಂಗ್ ಕೇಸ್ ಬೇರೆ ಇದೆ.
ಆಶಾ, ತಗೊಂಡ ಹೊಸ ಮೈಕು?
ನನಗೆ ಹೊಸ ಪುಕ್ಕ ಸಿಕ್ತು. ಆ್ಯಕ್ಚುಲಿ ನಾಯಿ ಕಚ್ಚುತ್ತೆ ಗೊತ್ತಾ ಇದ್ರೊಳಗೆ ಫಿನ್ಲ್ಯಾಂಡಲ್ಲಿ. ಸೊ ಒಂದು ಸೆಟ್ ತೊಗೊಂಡ್ವಿ, ಮೈಕು ತೊಗೊಂಡ್ವಿ. ಇವಾಗ ಆಡಿಯೋ ಕ್ವಾಲಿಟಿ ಚೆನ್ನಾಗಿ ಕೇಳಿಸ್ಬೇಕು. ಆ್ಯಕ್ಚುಲಿ ಏನಂದ್ರೆ ಸಡನ್ನಾಗಿ ರೆಕ್ಟಿಫೈ ಮಾಡ್ಕೊಂಡ್ವಿ, ಇಲ್ಲ ಹಳೆ ಯೂಸ್ ಮಾಡ್ಕೋತಾ ಇದೀವಿ ನಾವು ಇದನ್ನ.
ಆ್ಯಕ್ಚುಲಿ ಬೇರೆ ಮೈಕ್ ಯೂಸ್ ಮಾಡ್ತಾ ಇದ್ವಿ, ಕ್ವಾಲಿಟಿ ಸರಿಯಾಗಿ ಬರಲಿಲ್ಲ. ಅದಕ್ಕೆ ಟಕಾರ್ ಅಂತ ಓಡಿ ಬಂದು ಟಕಾರ್ ಅಂತ ತೊಗೊಂಡ್ವಿ. ಯಾಕಂದರೆ audio quality is very very important for the video. So ಅದಕ್ಕೆ ಬನ್ನಿ ಇವಾಗ ಹೋಗೋಣ. ಆಶಾ, ಮಾಲೊಳಗೆ ಬಂತು, ಮಾಲೆಲ್ಲ ಒಂದು ರೌಂಡ್ ಹೊಡ್ಕೊಂಡು ಹೋಗೋಣ ಹಂಗೆ.
ಯಾವ್ದು ದೇಶಕ್ಕೆ ಹೋದ್ರು ಕಿರಣ ಮಾಲು ಕರ್ಕೊಂಡ್ ಬಂದ್ಬಿಡ್ತಾನಪ್ಪ. ಕೋಸ್ಟರಿಕಾಗ ಮಾಲಿಗೆ ಹೋಗಿದ್ವಿ, ಮೆಕ್ಸಿಕೋದಲ್ಲೂ ಮಾಲಿಗೆ ಹೋಗಿದ್ವಿ, ಇಲ್ಲೂ ಮಾಲು. ಪರವಾಗಿಲ್ಲ, ಏನು ಶಾಪ್ ಮಾಡಲ್ಲ ನಾವು ಅನವಶ್ಯಕತೆ.
ಚೆನ್ನಾಗಿದೆ. ಗಂಟೆ ನೋಡ ಆಶಾ, ಅಲ್ಲಿ ಅಲ್ಲಿ 3 ಗಂಟೆ.
ಎಲ್ಲಿ 3 ಕ್ಲಾಕ್ ಅಲ್ಲ
ಹಾಂ, ಇಷ್ಟು ದೊಡ್ಡದಾಗಿದೆ. ಇದ್ರಲ್ಲಿ ಏನು ಕಳೆದೋಗಿತ್ತು ಆಶಾ ಜಪಾನಲ್ಲಿ?
ರೋಡ್, ಇದು ಗೋಪುರದು ಇದ್ಕಳ್ದಾಗ್ಬಿಟ್ಟಿತ್ತು.
ಟಿಕ್. ಇದೇ ಪ್ರಾಬ್ಲಮ್ಮು. ಕಂಟೆಂಟ್ ಕ್ರಿಯೇಟ್ ಮಾಡುವಾಗ ಏನಾದರೂ ಒಂದು ಆಗ್ತಾ ಇರುತ್ತೆ. ಕ್ಯಾಮ್ರಾ ಆಗಲಿ, ಆಕ್ಸೆಸರೀಸ್ ಆಗಲಿ, ಆಕ್ಸೆಸರೀಸ್ ಒಂಚೂರು ಏನಾದರೂ ಹಾಳಾಗ್ಬಿಟ್ರು ವೀಡಿಯೋ ಕ್ವಾಲಿಟಿಗೆ ಎಫೆಕ್ಟ್ ಆಗಿಬಿಡುತ್ತೆ. ಸೊ ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ನಾವು ಹೊಸ ತಗೊಳ್ಳೇಬೇಕು. ಸೊ ಬನ್ನಿ ಇವಾಗ ಮೆಲ್ಬೋರ್ನ್ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗೋಣ ಸಿಟಿನ. ನಾನು ಏನು ಅಂದ್ಕೊಂಡಿದ್ದೆ ಆಶಾ, ಆಸ್ಟ್ರೇಲಿಯಲ್ಲಿ ಜಾಸ್ತಿ ಹೋಮ್ಲೆಸ್ ಪೀಪಲ್ ಇದ್ದಾರೆ. ಹಲೋ, ಮೆಲ್ಬೋರ್ನ್ ಸಿಟಿ ಎಲ್ಲ ರೌಂಡ್ ಹೊಡಿತಾ ಇದೀವಲ್ಲ, ಅದಕ್ಕೂ ಮುಂಚೆ ಇದೇ ಮೇ 14ನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರನ್ನ ಜಾರ್ಡನ್ಗೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವೇನು ಮಾಡೋಂಗಿಲ್ಲ, ಬರೀ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬಂದರೆ ಸಾಕು, ನಾವು ನಿಮ್ಮನ್ನು ಜಾರ್ಡನ್ ಕರ್ಕೊಂಡ್ಬಂದ್ಬಿಡ್ತೀವಿ.
ಜಾರ್ಡನ್ ಅಲ್ಲಿ ವಿಶ್ವದ ಅದ್ಭುತವಾದ ಪೆಟ್ರಾ ಇದೆ, ಇನ್ನು ಬೇಕಾದಷ್ಟು ಯೂನಿಕ್ ಜಾಗಗಳಿದಾವೆ. ಬನ್ನಿ, ನಾನು ಮತ್ತೆ ಕಿರಣ್ ಕೂಡ ಇಬ್ರು ಬರ್ತಾ ಇದೀವಿ. ಜಾರ್ಡನ್ ಫುಲ್ ಮಸ್ತ್ ಮಜಾ ಮಾಡ್ಕೊಂಡ್ ಬರೋಣ.
ಈ ಕೆಳಗಡೆ ಇರೋ ನಂಬರ್ಗೆ ಕಾಲು ಇಲ್ಲ ವಾಟ್ಸಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಅವ್ರ ಜೊತೆ ಮಾತಾಡಿ, ದುಡ್ಡು ಎಷ್ಟಾಗುತ್ತೆ, ವೀಸಾ ಏನಾಗುತ್ತೆ, ಇನ್ಶೂರೆನ್ಸ್ ಏನು, ಎಲ್ಲ ಇನ್ಫಾರ್ಮೇಷನ್ನು ಕೊಡ್ತಾರೆ ಅವ್ರು ನಿಮಗೆ. ಆದಷ್ಟು ಬೇಗ ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಜಾರ್ಡನ್ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ. ಬನ್ನಿ, ಇದೇ ಮೇ 14ನೇ ತಾರೀಕು ಎಲ್ಲರೂ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಜಾರ್ಡನ್ ಕಡೆ ಹೋಗ್ತಾ ಇರೋಣ.
ಆಸ್ಟ್ರೇಲಿಯಾಗೂ ಕ್ವೀನ್ ವಿಕ್ಟೋರಿಯಾಗೂ ಎತ್ತಲಿಂದ ಸಂಬಂಧ. ಹೌದು, ಆಸ್ಟ್ರೇಲಿಯಾನ ಕೂಡ ಬ್ರಿಟಿಷ್ ಅವರು ಕಾಲನೈಸ್ ಮಾಡಿದ್ದಾರೆ. ಇವಾಗ ಕ್ವೀನ್ ವಿಕ್ಟೋರಿಯಾ ಮಾರ್ಕೆಟ್ ಬಂದು ಮೆಲ್ಬೋರ್ನ್ ಅಲ್ಲಿ one of the important landmark. ನೋಡ್ತಾ ಇದ್ದೀರಾ, ಫುಲ್ ಸ್ಕೈ ಸ್ಕೇಪರ್ ಸಿಟಿ ಮಧ್ಯ ಒಂದು ಓಪನ್ ಮಾರ್ಕೆಟ್ನ ಬಿಟ್ಕೊಂಡಿದ್ದಾರೆ. ಅಂದ್ರೆ 18th century market ಎಷ್ಟು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿರುತ್ತೆ.
ನಾನು ಹಿಂದೆ ನೋಡ್ತಾ ಇದ್ದೀರಲ್ಲ, ಫುಲ್ಲು ಸ್ಕೈ ಸ್ಕ್ರೇಪರ್ಸು. ಇದು ಒನ್ ಆಫ್ the ಸಿಟಿಲಿ ಹಾರ್ಟ್ ಆಫ್ the ಜಾಗ. ನಮ್ಮದು ಬೆಂಗಳೂರಲ್ಲಿ ವಿಧಾನಸೌಧ ಕಬ್ಬನ್ ಪಾರ್ಕ್ ಅಂತ ಇದೆಯಲ್ಲ, ಆ ಥರ ಆ ಜಾಗದಲ್ಲಿ ಎಷ್ಟು ದೊಡ್ಡ ಪಾರ್ಕಿಂಗ್ ಮಾಡ್ಕೊಂಡವ್ರೆ ಗೊತ್ತಾ? ಇದನ್ನ ಎಷ್ಟೊಂದು ಜನ ಬ್ಯಾನ್ ಮಾಡ್ತಾವ್ರಂತೆ, ಹೇಳ್ತಾವ್ರಂತೆ ಬ್ಯಾನ್ ಮಾಡ್ಬೇಕು ಈ ಪಾರ್ಕಿಂಗ್ ಜಾಗನ ಅಂತ. ಹಿಂಗೆ ಸ್ಟ್ರೈಟ್ ಹೋದರೆ ವಿಕ್ಟೋರಿಯಾ ಮಾರ್ಕೆಟ್ ಒಳಗಡೆ. ವಿಕ್ಟೋರಿಯಾ ಮಾರ್ಕೆಟಲ್ಲಿ ಏನು ಸಿಗುತ್ತೆ ತಿನ್ನೋಕ್ಕೆ?
ಏನ್ ಸಿಗುತ್ತೆ ಅನ್ನೋ ಗೊತ್ತಿಲ್ಲ ಗುರು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ಏನ್ ಸಿಗುತ್ತೆ ತಿನ್ಕೊಬರೋಣ.
ಇದು ಆಸ್ಟ್ರೇಲಿಯಾ ಮಾರ್ಕೆಟ್ ಅಂತ ಹೇಳೋಕ್ಕಾಗಲ್ಲ ಆಶಾ, ಇದನ್ನು ಈ ಇಂಟರ್ನ್ಯಾಷನಲ್ ಮಾರ್ಕೆಟ್ ಇದೆ ಆ್ಯಕ್ಚುಲಿ.
ಇಂಟರ್ನ್ಯಾಷನಲ್ ಮಾರ್ಕೆಟ್.
ಆಶಾ, ಕ್ಯಾಶ್ ಇದೆಯಾ ನಿನ್ನ ಹತ್ರ ತಿನ್ನೋಕ್ಕೇನಾದರೂ?
1 ರೂಪಾಯಿ ಕ್ಯಾಶ್ ಇಲ್ಲ.
ಇಲ್ಲೇ ಯಾವುದೋ ಒಂದು ATM ಇದೆ, ನೋಡೋಣ ಬಾ ತಗೊಳ್ಳೋಣ ಅಂತ. ಓ ಆಶಾ, ಗಣೇಶನಾ?
ಗಣೇಶ ಅವರಿಲ್ಲೇ ಅಲ್ಲಿ ನೋಡ ಗಣೇಶ.
ಇಲ್ಲಿ
ಅಲ್ಲಿ ಎಲೆ ಮೇಲೆ.
ಇಲ್ಲಿ ನಮ್ಮ ಗಣೇಶ.
ಕಾಪಿ.
ಓ ಅಶ, ಇದು ಕಾಫಿ, ಇದು ಕಾಫಿ ಜಾಗ.
ಏನ್ ಕಣ ಪ್ರೈಸ್ ಹಿಂಗಿದೆ?
ಎಷ್ಟಿದೆ?
$6.
ಓ, $6 ಅಂದರೆ 300 ರೂಪಾಯಿ ಒಂದು ಕಾಫಿಗೆ. Turkish Delight.
Turkish delight.
ಓ, ಟರ್ಕಿ ಅವ್ರದ್ದು ಐತೆ ಗುರು. ನಮ್ಮ ಇಂಡಿಯಾದ ಹೋಟೆಲ್ಗಳಿದೆ ಚಿನ್ನು ಇಲ್ಲಿ ಎಷ್ಟೊಂದು. ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇವಾಗ ಲೋಕಲ್ ಅವ್ರನ್ನ ಕೇಳಿದೆ, ಇಲ್ಲೊಂದು ATM ಇದೆ ನೋಡಿ ಪಕ್ಕದಲ್ಲೇ. ಈ ATM ಅವರು ಟ್ರಾನ್ಸಾಕ್ಷನ್ ಚಾರ್ಜ್ ಮಾಡುತ್ತಂತೆ. ಆ್ಯಕ್ಚುಲಿ ಈ ATM ಏನು ದುಡ್ಡು ಚಾರ್ಜ್ ಮಾಡಲ್ಲ, ಬ್ಯಾಂಕ್ ATM ಅಂತೆ. $500 ತೆಗೋಣ, ಬೇಕಾಗುತ್ತೆ.
$500 ಬೇಕಾ?
If you proceed you will be charge 7.50 for this transaction by NAB. 7.50, okay, $3 ತೆಗೆದ್ಬಿಡೋಣ ಅಲ್ವಾ?
ಆಸ್ಟ್ರೇಲಿಯನ್ ಡಾಲರ್ಸ್ ನೋಡೋಣ ಫಸ್ಟ್ ಟೈಮ್.
ಒಂದು ಆಸ್ಟ್ರೇಲಿಯನ್ ಡಾಲರ್ ಬಂದ್ಬಿಟ್ಟು 50 ಇಂಡಿಯನ್ ರುಪೀಸು. ಸೊ ನಾನಿವಾಗ 500 ಆಸ್ಟ್ರೇಲಿಯನ್ ಡಾಲರ್ ತೊಗೊಂಡ್ರೆ ಇದ್ರ ಪ್ರಕಾರ ಇದು ಎಷ್ಟು? 25,000 ರೂಪಾಯಿ. 25,000 ರೂಪಾಯಿ ಲೆಕ್ಕ. ಹೆಂಗಿದೆ? ಆಮೇಲೆ ಇದು ವಾಟರ್ ಪ್ರೂಫ್ ನೋಟ್ಸು, ಚೆನ್ನಾಗಿದೆ ಗುರು.
ಇವಾಗ ಒಂಥರ ಫ್ರೀಡಮ್ ಗುರು ಮಾರ್ಕೆಟ್ ತಿರ್ಗಾಡೋಕ್ಕೆ ಅಲ್ವಾ? ಚಿನ್ನ ಕೈಯಲ್ಲಿ ದುಡ್ಡಿದ್ರೆ, ಹ್ಞೂ ಕೈಯಲ್ಲಿ ದುಡ್ಡಿರ್ಬೇಕು ಅದಕ್ಕೆ.
ಹಾಂ, ದುಡ್ಡು ಖರ್ಚು ಮಾಡೋಕ್ಕೆ. ದುಡ್ಡಿಲ್ಲ ಅಂದರೆ ತಿನ್ನೋದು ಬೇಡವಾ? ಕಾರ್ಡ್ ತಗೊಳ್ಳಿ, ತಿಂದ್ಬಿಟ್ಟು ಆದಮೇಲೆ ಕಾರ್ಡ್ ತಗೊಳ್ಳಲ್ಲ ಅಂದರೆ ಏನು ಮಾಡೋದು?
ಕ್ಯೂಟ್ ಆಗಿದೆ ಅಲ್ಲ ಇದು? ಎಷ್ಟು ಕ್ಯೂಟ್ ಆಗಿದೆ, ಎಷ್ಟು ಚೆನ್ನಾಗಿದೆ.
ಪುಟಾಣಿ ಬ್ಯಾಗು
$18.
$18 ಅಂದರೆ 900 ರೂಪಾಯಿ. ಚೆನ್ನಾಗಿದೆ ಒಂಥರ.
ಮಾಂಸದ ವಾಸನೆ ಬರ್ತಿದೆ ಕಣ, ಎಲ್ಲ ಮೀಟ್ ವಾಸನೆ, ಮೀಟ್ ಮಾರ್ಕೆಟ್ ಇರಬೇಕು.
ಹಾಂ, ಇದು ಮೀಟಲ್ಲ, ಲೆದರ್ ಪ್ರಾಡಕ್ಟ್ಸ್ ವಾಸನೆ ಬರ್ತಾ ಇದೆ.
ಹಾ ಕರೆಕ್ಟ್ ಕರೆಕ್ಟ್, ಇಲ್ಲ ಲೆದರ್ ಇದೆಯಲ್ಲ.
ಹಾಂ, ಲೆದರ್ ಜಾಕೆಟು ಎಷ್ಟಿದೆ ನೋಡೋಣ, ಯಾವ್ದಾದ್ರು ಒಂದು ಪ್ರೈಸ್ ನೋಡೋಣ. ಸುಮ್ಮನೆ ಗೊತ್ತಾಗುತ್ತೆ ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ ಅಂತ ಕೇಳಬೇಕು ಅವ್ರನ್ನೇ.
ಟ್ಯಾಗಿಲ್ಲ ಟ್ಯಾಗಿಲ್ಲ ಟ್ಯಾಗಿಲ್ಲ. ವಾಸನೆ ನೋಡ್ರೆ ಗೊತ್ತಾಗುತ್ತೆ.
ಓಹ್, ಇಲ್ಲೂ ಸೆಕೆಂಡ್ ಹ್ಯಾಂಡ್ಗಳು ಬೇಜಾನ್ ಸಿಗ್ತವೆ.
ಜಾಸ್ತಿ ಇದೆ ಗುರು ಲೂಯಿ ವಿಟನ್ ಬ್ಯಾಗು.
ಹೌದಾ? ಇಡೀ ಮೆಲ್ಬರ್ನಲ್ಲಿ ಈ ಕ್ವೀನ್ ವಿಕ್ಟೋರಿಯಾ ಮಾರ್ಕೆಟ್ನ ಲೋಕಲ್ ಮಾರ್ಕೆಟ್ ಅಂತಾರೆ. ನಮ್ಮ ಬೆಂಗಳೂರಲ್ಲಿ ನೀವು ಶಿವಾಜಿನಗರ್ ನೋಡಿದಿರಲ್ಲ, ಇಲ್ಲ KR market ನೋಡಿದಿರಲ್ಲ, ಆ ಥರ. ಏಂತಕ್ಕೆ ಅಂದರೆ ಮೆಲ್ಬರ್ನಲ್ಲಿ 197 ದೇಶ ಇದೆಯಲ್ಲ ಪ್ರಪಂಚದಲ್ಲಿ, ಆ ಎಲ್ಲ ದೇಶದ ಜನನೂ ಈ ಮೆಲ್ಬರ್ನಲ್ಲಿ ಅವರೇ. ಆ ಎಲ್ಲ ದೇಶದ ಮಾರ್ಕೆಟು ಈ ಮೆಲ್ಬರ್ನ್ ಮಾರ್ಕೆಟಲ್ಲಿದೆ, ಯಾವುದು ಕ್ವೀನ್ ವಿಕ್ಟೋರಿಯಾ ಮಾರ್ಕೆಟಲ್ಲಿ. ಸೊ ಪ್ರತಿಯೊಂದು ದೇಶದ ಜನನೂ ಇಲ್ಲಿ ಬಂದು ಅವ್ರಿಗೆ ಬೇಕಾಗಿರೋ ಲೋಕಲ್ ಪ್ರಾಡಕ್ಟ್ಸ್ನ ತಗೊಂಡೋಗ್ತಾರೆ. ಅದ್ರ ಜೊತೆಗೆ ಬಟ್ಟೆ ಆಗಲಿ, ಶೂಗಳಾಗಲಿ ಎಲ್ಲ ಲೋಕಲ್ ಪ್ರೈಸಲ್ಲಿ ಸಿಗ್ತವೆ.
ಆದ್ರೆ ನಾನು ನೋಡ್ತಾರ ಜಾಸ್ತಿ ಬಂದ್ಬಿಟ್ಟು ಸೌತ್ ಈಸ್ಟ್ ಏಷ್ಯಾ ಅಂದ್ರೆ ಥೈಲ್ಯಾಂಡ್ ಆಗಿರ್ಬೋದು, ಚೈನಾ ಆಗಿರ್ಬೋದು, ಕೊರಿಯಾ ಆಗಿರ್ಬೋದು, ಆ ಜನ ಜಾಸ್ತಿ ಇದಾರೆ. ನಮ್ಮ ಇಂಡಿಯನ್ಸ್ ಕೂಡ ಅಷ್ಟೇ ಜನ ಇದಾರೆ ಇಲ್ಲಿ.
ನಮ್ಮ ಇಂಡಿಯನ್ಸು ಬೇಜಾನ್ ಜನ ಅವರೇ ಗುರು. ಅವಾಗಿಂದ ಎಷ್ಟು ಜನ ನೋಡಿದೆ ಗೊತ್ತಾ?
ಫ್ರೂಟ್ಸ್ ಮಾರ್ಕೆಟ್ ಎಲ್ಲಿದೆ
ಫ್ರೂಟ್ಸ್ ಮಾರ್ಕೆಟ್ ಇಲ್ಲೆಲ್ಲ ಮುಂದೆ ಇರಬೇಕಪ್ಪ. ಅಷ್ಟೇ ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ ನೋಡು, ಮೀಟ್ ಆ್ಯಂಡ್ ಫಿಶ್ಶು, ಡೆಲಿಕೇಟ್ನೆಸ್ಸು.
ಅಲ್ವಾ?
ಅಷ್ಟೇ ತಿನ್ನೋ ಐಟಮ್ಸ್ ಬಂತು. ಜೋರಾಗಿ ಮ್ಯೂಸಿಕ್ ಹಾಕೋಬಿಟ್ಟವ್ರು ಗುರು. ಮಾರ್ಕೆಟ್ ವೈಬೇ ವೈಬು ಗುರು. ಜ್ಯೂಸ್ಗಳು. ಹಲೋ, ಇದು ಟೊಮೊಟೊ ನೋಡ್ತೀನಿ ಎಷ್ಟು ದೊಡ್ಡದೈತೆ
ಟೊಮೆಟೊ ಎಷ್ಟು ನೋಡಿದ್ವಿ ನಾವು? $9 ನೋಡಿದ್ವಿ ಅಲ್ಲ, 500 ರೂಪಾಯಿ ಕೆಜಿ.
ಚಿನ್ನೋ. 500 ರೂಪಾಯಿ KG tomato. ಫ್ರೂಟ್ಸು, ಬನಾನಾ ಎಷ್ಟು ಚಿನ್ನೋ? ಬನಾನಾ 200 ರೂಪಾಯಿ KG.
Size ಸಕ್ಕತ್ತಾಗಿದೆ ಕಿರಣ ಬನಾನದು.
ರಾಕ್ ಮೆಲನ್ನು 300 ರೂಪಾಯಿ KG.
ವಾಟರ್ ಮೆಲನ್ನು 100 ರೂಪಾಯಿ ಕೆಜಿ, ಪರವಾಗಿಲ್ಲ. ಅವಕಾಡೋ 150 ರೂಪಾಯಿ ಕೆಜಿ. ಪಪಾಯ, ದ್ರಾಕ್ಷಿ, ಸಿಸೆ ಒಂದು ಫುಲ್ ಫ್ರೂಟ್ ಮಾರ್ಕೆಟು.
ಕಿರಣ, ನನ್ನ ಫೇವ್ರೆಟ್ ಫ್ರೂಟ್ ಇದು ಗೊತ್ತಾ ನಿನಗೆ?
ಗೋವಾನಾ?
ಸೀತಾಪತ್ಲ ಹಣ್ಣು ತುಂಬ ಇಷ್ಟ ನನಗೆ.
750 ರೂಪಾಯಿ ಕೆಜಿ. ಹಲೋ, ಇದು ಡ್ರ್ಯಾಗನ್ ಫ್ರೂಟು 350 ರೂಪಾಯಿ ಕೆಜಿ.
ಎಕ್ಸಾಟಿಕ್ ಫ್ರೂಟ್ಸ್ ಎಲ್ಲ ಕಾಸ್ಟ್ಲಿ ಇದಾವೆ ಅಷ್ಟೇ.
ಇವೆಲ್ಲ ಫ್ರೂಟ್ಸು ಇಂಡಿಯಾಲಿ ಸಿಗ್ತವೆ. ಅದೇ ಇಲ್ಲಿ ಆಸ್ಟ್ರೇಲಿಯಾನು ಅಂದರೆ ಈಸಿಯಾಗಿ ಮಾರ್ತವ್ರಲ್ಲ, ಅದು ಕಾಮಿಡಿ. ಅಂದರೆ ಇನ್ನೊಂದು ಏನು ಗೊತ್ತಾ ಚಿನ್ನು, ಎಲ್ಲ ನಮ್ಮ ದೇಶದವರೇ, ಫ್ರೂಟ್ಸ್ ಅಂಗಡಿ ಇಟ್ಕೊಂಡಿರೋರೆಲ್ಲ ನಮ್ಮ ದೇಶದವರೇ.
Very good juice.
Very good juice. I don't like juice. Hello,
This orange juice is very good.
is it?
Very good. At Berry's Corner, Victoria Market.
<laughs> ಏನಾದ್ರು ಅಡುಗೆ ಗಿಡಿಗೆ ಮಾಡ್ತೀಯ ಇವತ್ತು ತಗೊಂಡೋಗಿ?
ಚಿಕನ್ ಬಿರಿಯಾನಿ ಮಾಡೋಣ, ವೆಜಿಟೇಬಲ್ ತಗೊಂಡು.
<laughs> ಅದೇ ಬೆಲೆಗಳು ನೋಡಿ ನೀವೇ ಹೇಳಿ, ನಮ್ಮ ಕರ್ನಾಟಕಕ್ಕೂ ಕಮ್ಮಿ ಇದೆಯಾ ಬೆಲೆಗಳು ಇಲ್ಲ ಜಾಸ್ತಿ ಇದೆಯಾ ಅಂತ ನೀವು ಹೇಳಿದ್ರೆ ನಮಗೆ ಗೊತ್ತಾಗುತ್ತೆ. ನಾನು ಕಾಶ್ಮೀರಿ ಆ್ಯಪಲ್ ಕೇಳಿದ್ದೀನಿ, ಇದು ಯಾವುದು ಜೊನಾಥನ್ ಆ್ಯಪಲ್ಸು.
ಮ್ಯಾಂಗೋ ನೋಡಿ ಏನು ಸೈಜ್ ಇದೆ.
250 ರೂಪಾಯಿ ಅಷ್ಟೇ ಕೆಜಿ.
ಅಷ್ಟೇ ಅಷ್ಟೇ.
ಇದು ಒಂದೇ ಒಂದು ಕೆಜಿ ಬರುತ್ತೆ.
ತಗೊಳ್ಳೋಣ ಒಂದು,
ಇಲ್ಲೇ ಕಟ್ ಮಾಡಿಕೊಡ್ತಾನೆ ಕೇಳಬೇಕು ತಿನ್ನೋಕ್ಕೆ.
ತಗೋಣ.
ಎಲ್ಲ ಥರ ಸೊಪ್ಪುಗಳು ಸಿಗ್ತವೆ. ಆಶಾ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಕಾಲಿಫ್ಲವರು.
ಬೆಳ್ಳುಳ್ಳಿ ಕಬಾಬ್.
ಆಶಾ, ಇದ್ರಲ್ಲಿ ಬಸ್ಸಾರು ಮಾಡ್ತಾರೆ, ಮೊಸಪ್ಪು ಸಾರು ಬಸ್ಸಾರು ಮಾಡೋದು. ಇಲ್ಲಿದೆ ನೋಡಿ ಬಸ್ಸಾರು ಮಾಡೋದು.
ಎಲ್ಲ ನಮ್ಮ ಇಂಡಿಯನ್ಸ್ ಆಗಿರ್ಬೋದು, ಚೈನಾದವ್ರು ಆಗಿರ್ಬೋದು, ಥೈಲ್ಯಾಂಡೀಸ್ ಆಗಿರ್ಬೋದು, ಆಸ್ಟ್ರೇಲಿಯನ್ಸ್ ಕೂಡ ಲೋಕಲ್ ಮಾರ್ಕೆಟ್ ಇಟ್ಕೊಂಡಿದ್ದಾರೆ. ಅಲ್ಲಿ ಕ್ಲೀನ್ ಆಗಿದೆ, ಆರ್ಗನೈಸ್ ಆಗಿದೆ, ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಸೊ
ಮಲ್ಟಿ ಕಲ್ಚರಲ್, ಮಲ್ಟಿ ನ್ಯಾಷನಲ್ ಅನ್ನೋದು ಇದಕ್ಕೆ ಮೆಲ್ಬೋರ್ನ.
ಬಂದ್ಬಿಟ್ಟು ಆರಾಮಾಗಿ ಮನೆಗೆ ಐಟಮ್ಸ್ ತಗೊಂಡೋಗಿ ಅಡುಗೆ ಮಾಡ್ಕೊಂಡು ತಿನ್ನೋದು. ಓ, ಲೈವ್ ಪರ್ಫಾರ್ಮೆನ್ಸ್ ನಡೀತಾ ಐತೆ ಆಸ್ಟ್ರೇಲಿಯಾಲಿ.
ನನಗೆ ಯಾಕಪ್ಪ ಲೋಕಲ್ ಮಾರ್ಕೆಟ್ ಇಷ್ಟ ಆಗ್ತವೆ ಅಂತ ಹೇಳಿದ್ರೆ, ಇಲ್ಲೆಲ್ಲ ಫುಡ್ ಸ್ಟಾಲ್ಸ್ ನೋಡ್ತಾ ಇದ್ರ ನೀವು, ಇಲ್ಲಿ ಊಟ ತಗೊಂಡದಂತೆ ಹಾಗೆ ಬಂದು ಇಲ್ಲಿ ಲೈವ್ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಊಟ ಮಾಡೋದು ಫ್ರೀ, ಎಲ್ಲ ಫ್ರೀ ಫ್ರೀ. ಸೂಪರ್ ಆಗಿದೆ ವೈಬು.
ಊಟನೂ ಫ್ರೀನಾ?
ಊಟ ತಿರ್ಕೊಡ್ಬೇಕು, ಲೈವ್ ಪರ್ಫಾರ್ಮೆನ್ಸ್ ಫ್ರೀ ಅಷ್ಟೇ. ಚೆನ್ನಾಗ್ ಆಡ್ತಾರ ಅಕ್ಕ.
ಬರೀ ಬನ್ಗಳ ವಾಸ, ಬನ್ಗಳು ಯಾವನ್ ತಿಂತಾನೆ? ಬನ್ನು ಬ್ರೆಡ್ ಐತೆ. ಇಡ್ಲಿ ವಡೆ ದೋಸೆ ಸಿಗಲ್ವಾ ಇಲ್ಲಿ?
ಮಸಾಲೆ ದೋಸೆ ಸಿಗುತ್ತಂತೆ.
ಅವು ಸಿಕ್ತು.
ಆಕ್ಚುಲಿ ಸಿಗುತ್ತೆ ಚಿನ್ನು ಮೆಲ್ಬೋರ್ನ್ ಅಲ್ಲಿ.
ನಾವು ಮಾರ್ಕೆಟಿಗೆ ಬಂದರೆ ಇನ್ನೊಂದು ಏನು ಅಂದರೆ ಲೋಕಲ್ ಜನಗಳು ಗೊತ್ತಾಗ್ತಾರೆ ನಮಗೆ. ಈ ಆಸ್ಟ್ರೇಲಿಯಾದಲ್ಲಾಗಲಿ ಯಾವುದೇ ಒಂದು ಸಿಟಿಲಾಗಲಿ ಯಾವ ಯಾವ ಥರ ಲೋಕಲ್ ಜನಗಳು ಇರ್ತಾರೆ ಅಂತ. ಓ, ಮೀಟ್ ಮಾರ್ಕೆಟ್ ಚಿನ್ನು, ಮೀಟೇ ಸಪ್ರೇಟಾಗಿ ಮಾಡ್ಬಿಟ್ಟವ್ರ ಆಶಾ ಇಲ್ಲಿ.
ಒಳ್ಳೇದಲ್ವಾ?
ಹಾಂ, ತರಕಾರಿಗಳ ಜೊತೆ ಮಿಂಗಲೇ ಮಾಡಿಲ್ಲ ಮೀಟ್ ಮಾರ್ಕೆಟ್ನ. ಪರವಾಗಿಲ್ಲ, ಅದು ಕ್ಲೀನಾಗಿದೆ.
ಅಲ್ವಾ? ಅಸಹ್ಯ ಅನಿಸ್ತಾ ಇಲ್ಲ.
ಹಾಂ, ವಾಸನೆನೂ ಜಾಸ್ತಿ ಇಲ್ಲ. ಹಂದಿಗಳು
ಈರಪ್ಪ ನೋಡೋಣ ಪ್ರೈಸ್ಗಳು ಹೆಂಗಿದಾವೆ ಅಂತ.
ಫುಲ್ ಟ್ರೇ ಪೋರ್ಕು 500 ರೂಪಾಯಿ.
ಫುಲ್ಲು ಹಂದಿ.
ಯಾವ ಥರ ಮೀಟು ಒಂದು ಗೊತ್ತಾಯ್ತಲ್ಲ ನನಗೆ. ಅರೆ, ಕ್ಯಾಂಗ್ರೂ ಮೀಟು ಇರುತ್ತೆ ಇಲ್ಲಿ.
ಕ್ಯಾಂಗ್ರೂ ಮೀಟ್ ಇರುತ್ತಾ? ಇಲ್ಲಿಲ್ಲ.
ಆಸ್ಟ್ರೇಲಿಯಾ ಸಮುದ್ರದ ತಡದಲ್ಲಿರೋದ್ರಿಂದ ಸೀ ಫುಡ್ಗಳು ಸಖತ್ ಥರ ಸಿಗುತ್ತೆ. ಓ, ಇದನ್ನೇನು ಇಲ್ಲೇ ಬಿಸಿ ಮಾಡಿ ಕೊಡ್ತಾರೆ ಇಲ್ಲ ರೆಡಿ ಟು ಗೋ ಈಟಾ?
Ready to go, ready to go lobster.
ಓಹೋಹೋ, ಎತ್ಕೊಂಡು ತಿನ್ಕೊಂಡು ಹೋಯ್ತಾ ಇರೋದು ಹಂಗೆ. ಏನೇನೋ ಇದೆ ಗುರು ಚಿಕನ್ಗಳೆಲ್ಲ, ಎಲ್ಲ 200 250 ರೂಪಾಯಿ.
Hi, one chicken, fried chicken and one ಚಿಕನ್ ಟಿನ್ಸು ಚಿನ್ನೋ ಏನ್ ಗೊತ್ತಾ, ಚಿಕನ್ ಮಾಡೋರು ಇರುವ ಅಲ್ಲೇ ಉಳ್ದಿದ್ ಪಳ್ದ ಹಂಗೆ ಫ್ರೈ ಮಾಡ್ಕೊಡ್ತಾರ.
ಹಾಂ ಅಲ್ವಾ?
ಆಕ್ಚುಲಿ ಫ್ರೆಶ್ ಇರುತ್ತೆ ಹೇಳ್ಬೇಕು ಅಂದ್ರೆ.
ಅಚ್ಚಾ, ಇಷ್ಟು ಚಿಕ್ಕ ಪೀಸ್ಗೆ 300 ರೂಪಾಯಿ ಜಾಸ್ತಿ ಆಶಾ, 200 ರೂಪಾಯಿ ಇಷ್ಟಕ್ಕೆ.
ಫ್ರೆಶ್ ಚಿಕನ್ ಅಮ್ಮ, ಮಾರ್ಕೆಟಲ್ಲಿ ಯಾವಾಗಲೂ ಜಾಸ್ತಿನೇ.
ಏನು ಫ್ರೆಶ್ ಚಿಕನ್ನು, ಹೊಟ್ಟೆ ತುಂಬಲ್ಲ ಇದು, ಸುಮ್ಮನೆ ತಿನ್ಬೇಕಷ್ಟೇ. ಮೆಲ್ಬರ್ನ್ ಸಿಟಿ ಎಲ್ಲ ಪಾರ್ಷಿಯಲ್ ರೌಂಡ್ ಹೊಡೆದಿದ್ದಾಯ್ತು. ಇವಾಗ ಕಾರ್ ರೆಂಟ್ ಮಾಡ್ಕೊಂಡಿದ್ದೀವಲ್ಲ, ಮೆಲ್ಬರ್ನ್ ಸಿಟಿ ಒಳಗಡೆ ಹೋಗೋಣ, ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಕ್ಯಾಮ್ರಾ ರೆಡಿ ಆಗಿದೆಯಾ?
ಟೈಮ್ ಎಷ್ಟು ಗೊತ್ತಾ ಕಿರಣ? 5:30 ಇವಾಗ.
ಹೌದಾ ಅಲ್ವಾ?
5:30 ಬಿಸಿಲು ಹೊಡಿತಾ ಇದೆ ನೋಡು.
7:30 8 ಗಂಟೆ ಕತ್ಲಾಗೋದಿಲ್ಲಿ. ನಡೀರಿ ಹೋಗೋಣ ಈಗ.
ಹಾ, ಏನ್ ಬಿಲ್ಡಿಂಗ್ಗಳು ಎತ್ತು ಬಿಟ್ಬಿಟ್ಟವ್ರೆ ಕಿರಣ ಇಲ್ಲಿ, sky scrapers.
Let's go and explore Melbourne. ಇದು ಬಂದ್ಬಿಟ್ಟು Melbourne city central station, main station ಮೆಲ್ಬರ್ನ್ದು. So ನಾವೀಗ ಮೆಲ್ಬರ್ನ್ ಸಿಟಿ ಡೌನ್ ಟೌನಲ್ಲಿ ಇದ್ದೀವಿ, ಅಂದರೆ ಸಿಟಿ ಸೆಂಟ್ರ್ ಒಳಗಡೆ. ಪಾರ್ಕಿಂಗ್ ಮಾತ್ರ ಸಖತ್ ಎಕ್ಸ್ಪೆನ್ಸಿವ್ ಗುರು ಆಸ್ಟ್ರೇಲಿಯಾಲಂತೂ. ನಾವು 5 ಅವರ್ ನಿಲ್ಸೋಗಿದ್ವಿ, 2800 ರೂಪಾಯಿ ಆಯಿತು ಪಾರ್ಕಿಂಗಿಗೆ.
In 400 meters, you will arrive at your destination.
Melbourne ಹೇಳಿ ಕೇಳಿ ಬಂದ್ಬಿಟ್ಟು ಪೋರ್ಟ್ ಸಿಟಿ. ಪೋರ್ಟ್ ಸಿಟಿಗೆ ಬಂದ್ಬಿಟ್ಟು ಡಾಕ್ಲ್ಯಾಂಡ್ಸ್ ನೋಡಕ್ ಬರ್ತಾ ಇರ್ತೀವಾ.
ಏನಾಶ ಅದು ಡಾಕ್ಲ್ಯಾಂಡ್ಸ್ ಅಂದರೆ?
ಡಾಕ್ಲ್ಯಾಂಡ್ಸ್ ಅನ್ನೋ ಡಿಸ್ಟ್ರಿಕ್ಟ್ ಆಕ್ಚುಲಿ ಫುಲ್ಲು ಸ್ಕೈ ಸ್ಕೇಪರ್ಸ್ ಆಗಿರ್ಬೋದು, ಮತ್ತೆ ಇಲ್ಲಿ ಆಫೀಸು ಮತ್ತೆ ರೆಸಿಡೆನ್ಸ್ ಕೂಡ ಇರ್ತಾರಂತೆ ನೋಡು.
ಏನು ಗೊತ್ತಾ ಡಾಕ್ಲ್ಯಾಂಡ್ಸ್ ಅಂದರೆ ಇಷ್ಟೇ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇಲ್ಲಿ ಕಾಣಿಸ್ತಾ ಇರೋದು ಇದು ಫುಲ್ ಡಾಕ್ಲ್ಯಾಂಡ್ಸು. ಅಂದರೆ ನಮಗೆ ಇದು ನೀರಿನ ಮಧ್ಯದಲ್ಲಿ ಊಟ ಗೀಟ ರೆಸ್ಟೋರೆಂಟು ಆ ಥರ ಎಲ್ಲ ಇರುತ್ತೆ. ಆದರೆ ಇವಾಗ ಹೆಣ್ಮಕ್ಳು ಬ್ಯಾಚುಲರ್ಸ್ ಪಾರ್ಟಿ ಮಾಡ್ತಾ ಇದ್ದಾರೆ, bachelor rate Party ಮಾಡ್ತಾ ಇದ್ದಾರೆ.
Bachelor rate, bachelor rate, bachelor rate.
ಎಲ್ಲ ಚೆನ್ನಾಗಿದ್ದಾರೆ ಹುಡುಗಿರು, ಚೆನ್ನಾಗಿದ್ದಾರೆ ಹುಡುಗಿರು.
ಏನ್ ಚೆನ್ನಾಗಿ ಕಾಣ್ತಾರಲ್ಲ ಹುಡುಗಿರು,
ಬ್ಯಾಚುಲರೇಟ್ ಪಾರ್ಟಿ, ಅಯ್ಯೋ ಕಿಚ್ಕೋತಾವ್ರೆ ಗುರು.
ಕ್ರೇಜಿ ಆಗ್ಬಿಟ್ಟಾರೆ ಪಾಪ. ಬಿಸಿಲು ಹೊಡಿತಾ ಇದೆ ಹೆಂಗೆ.
ಟೈಮ್ ಎಷ್ಟು ಅಷ್ಟೇ ಇವಾಗ ತೋರಿಸು?
6:45
6:45ಗೆ ಇನ್ನೂ ಹೆಂಗೆ ಬಿಸಿಲು ಹೊಡಿತಾ ಇದೆ ನೋಡಿ. ಇನ್ನೊಂದು 3/4 ಗಂಟೆ ಇರುತ್ತೆ ಹಿಂಗೆ ಬಿಸಿಲು, ಆಮೇಲೆ ಫುಲ್ ಕತ್ಲಾಗ್ಬಿಡುತ್ತೆ.
ಕಾಣಿಸ್ತಾನೆ ಇಲ್ಲ
ಬನ್ನಿ ಡಾಕ್ ಏರಿಯಾಸ್ ಎಲ್ಲ ಹೋಗಿ ತಿರ್ಗಾಡ್ಕೊಂಬರೋಣ. ಈ ಡಾಕ್ ಏರಿಯಾಸ್ ಏನು ಗೊತ್ತಾ, ರಾತ್ರಿ ಹೊತ್ತು ಇಲ್ಲಿ ಫುಲ್ಲು ಲೈಟ್ ಹಾಕ್ತಾರೆ, ಇದು ಸ್ಕೈ ಸ್ಕ್ರೇಪರ್ಸ್ಗೆಲ್ಲ ಸೂಪರಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ನೀವು ಇವೆಲ್ಲ ಬೋಟ್ ಕಾಣಿಸ್ತಾ ಇದೆಯಲ್ಲ, ಚಿಕ್ಕ ಚಿಕ್ಕ ಬೋಟು ಟೂರು ಕರ್ಕೊಂಡು ಹೋಗ್ತಾರೆ. ಆದರೆ ಕೆಲವೊಂದು ಬೋಟ್ಗಳು ಅಲ್ಲೇ ನಿಲ್ಲಿಸ್ಬಿಟ್ಟು ಡಿನ್ನರ್ ಸರ್ವ್ ಮಾಡ್ತಾರೆ. ಓ, ಇಲ್ಲಿಂದ ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಚಿನ್ನು, ಫುಲ್ ಮಾರ್ಬಲ್ ಅವ್ರದ್ದು ಇದು ಸ್ಟೇಡಿಯಮ್ಮು.
ಅಲ್ವಾ? ಹಾ, ಮಾರ್ವಲ್ ಸ್ಟೇಡಿಯಂ ಇದೆ ಆಕ್ಚುಲಿ.
ಓಹೋ ಹೋ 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 ಹೋ. ಅಷ್ಟೇ, ಇಲ್ಲಿ ಆಫೀಸ್ ಇದ್ರೆ ಏನು ಸಖತ್ತಾಗಿರ್ತದಲ್ಲ ಕೆಲಸ ಮಾಡೋರ್ಗಂತೂ.
ಇಲ್ಲಿ ಬರೀ ಆಫೀಸ್ ಅಷ್ಟೇ ಅಲ್ಲ, ರೆಸಿಡೆನ್ಸ್ ಕೂಡ ಇದಾರಂತ ಈ ಏರಿಯಾದಲ್ಲಿ, ಡಾಕ್ ಏರಿಯಾದಲ್ಲಿ.
ಹೌದಾ?
ಹೌದು ಹೌದು, ಫುಲ್ ಐಫೈ ಐಫೈ.
ಹಂಗಂದ್ರೆ ನಮ್ಮದು ಸದಾಶಿವನಗರ ಇದ್ದಂಗೆ ಫುಲ್ ಪಾಶು.
ಹೌದು,
ಏನು ಕೋಟ್ಯಾಂತರ ರೂಪಾಯಿ ಇರ್ತದೆ ಅಲ್ಲಿ ನೋಡಿ. ಅಲ್ಲಿ ಫುಲ್ ಸ್ಕೈ ಸ್ಕ್ರೇಪರ್ ವ್ಯೂ. ಕತ್ಲಾದ್ರೆ ಇನ್ನೂ ಹೆಂಗೆ ಕಾಣಿಸಲ್ಲ. ಒಂದು ಇಂಪಾರ್ಟೆಂಟ್ ಫ್ಯಾಕ್ಟ್ ಹೇಳಬೇಕು, ಇಡೀ ಪ್ರಪಂಚದಲ್ಲಿ 8 ಗಂಟೆಗಳು ಕೆಲಸ ಅಂತ ಇದೆ ಗೊತ್ತಾ? ಅಂದರೆ 8 ಗಂಟೆಗಳು ಕೆಲಸ ಮಾಡಬೇಕು, 1 ಅವರ್ ಊಟಕ್ಕೆ ಕಾಫಿಗೆ ಆ ಥರ ಎಲ್ಲ ಇದೆ ಗೊತ್ತಾ? ಅದು ಇಂಟ್ರಡ್ಯೂಸ್ ಮಾಡಿದ್ದು ಯಾರು ಹೇಳಿ? ಫಸ್ಟ್ ಟೈಮ್ ಇಂಟ್ರಡ್ಯೂಸ್ ಮಾಡಿದ್ದೆ ಮೆಲ್ಬರ್ನ್ ಸಿಟಿಯವರು 1896ರಲ್ಲಿ 8 ಅವರ್ ವರ್ಕ್ ಕಲ್ಚರ್ ಅಂತ ಇಂಟ್ರಡ್ಯೂಸ್ ಮಾಡ್ತಾರೆ. 2 ವರ್ಷ ಟ್ರಯಲ್ ಮಾಡ್ತಾರೆ, ಸಕ್ಸಸ್ ಆಗುತ್ತೆ. ಅದನ್ನು ಇಡೀ ಪ್ರಪಂಚದಲ್ಲಿ ಎಲ್ಲರೂ ಅಳವಡಿಸ್ಕೊಳ್ತಾರೆ. ಇವಾಗ ನಾವೇನು ಕೆಲಸ ಮಾಡ್ತಾ ಇದೀವಲ್ಲ, ಅದು 1896ರಲ್ಲಿ ಇವರೇ ಮಾಡಿದ್ದು. ಸೊ ನೋಡಿದ್ರ ಮೆಲ್ಬರ್ನ್ ಸಿಟಿ ವರ್ಕ್ ಕಲ್ಚರ್ ಇವಾಗ ನಾವು ಪಾಲಿಸ್ತಾ ಇದೀವಿ, ಅದು ನಮ್ಗೆ ಗೊತ್ತೇ ಇರಲಿಲ್ಲ.
ಆಶಾ, ಬಾರಿಗೆ ಬಂದ್ಬಿಟ್ಟು ಕಾಫಿ ಕುಡಿತಾ ಇದೆಯಲ್ಲ ಆಶಾ?
ಮೆಲ್ಬೋರ್ನ್ ಅಲ್ಲಿ ಕಾಫೀಸ್ ಆಗಿದೆ, ಕೆಫೆ ಶಾಪ್ಸ್ ತುಂಬಾನೇ ಫೇಮಸ್ಸು. ಸೊ ಎಲ್ಲೂ ಸಿಕ್ಕಿಲ್ಲ ಆಯ್ತಾ, ಕಾಫಿ ಕುಡಿಬೇಕು ಅನ್ನಿಸ್ತು. ಎಲ್ಲ ಕ್ಲೋಸ್ ಆಗಿಬಿಡುತ್ತೆ, 6 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ ಇಲ್ಲಿ. ಸೊ ಅದು ಒಂದೇ ಒಂದು ಬಾರ್ ಓಪನ್ ಆಗಿತ್ತು, ಬಾರಲ್ಲಿ ಬಂದು ಕಾಫಿ ಕುಡಿತಾ ಇದೀವಿ.
ಸ್ವಲ್ಪ ಇದೆ, ಹೊರಟಾಯ್ತಾ?
ಹೊರ್ಟೋಯ್ತು.
ಆ್ಯಕ್ಚುಲಿ ಇಲ್ಲಿ ಮೇನ್ ಬರೋದೇ ಎಲ್ಲರೂ ಸನ್ಸೆಟ್ ನೋಡೋಕ್ಕೆ, ಆಮೇಲೆ ಇಲ್ಲಿ ಸೈಸ್ ಕ್ರೇಪರ್ಸ್ ವ್ಯೂ ನೋಡೋಕ್ಕೆ ಕತ್ಲಾದ್ಮೇಲೆ.
ಚೆನ್ನಾಗಿದೆ ಅಲ್ಲ?
ಹಾಂ, dock area full party area ಚಿನ್ನು, ಎಲ್ಲ ಪಾರ್ಟಿ ಮಾಡೋಕ್ಕೆ ಬಂದವರು ಇಲ್ಲಿ.
ಎಷ್ಟು ಪಾರ್ಟಿ ಮಾಡ್ತಾ ಇದಾರೆ ಗೊತ್ತಾ?
ಸಕ್ಕ ಜನ ಪಾರ್ಟಿ ಮಾಡ್ತಾವ್ರೆ.
ಮೆಲ್ಬೋರ್ನ ಸನ್ಸೆಟ್ ಟೈಮಲ್ಲಿ ನೋಡದೆ ಚಂದಪ್ಪ, ಇದ್ರಷ್ಟೇ ಚಂದವಾಗಿರೋ ಕಂಟ್ರಿ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್. ಇದೇ ಮೇ 24ನೇ ತಾರೀಕು ನಾವು ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಗ್ರೂಪ್ ಟೂರ್ನ ಕರ್ಕೊಂಡು ಹೋಗ್ತಾ ಇದೀವಿ. ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಕೂಡ ಜಾಯ್ನ್ ಆಗ್ತಾ ಇದೀವಿ. ಈ ಕೆಳಗಡೆ ನಂಬರ್ಗೆ ವಾಟ್ಸಪ್ ಮಾಡಿ ಇಲ್ಲ ಕಾಲ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ, ಅವ್ರು ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾರೆ, ಫ್ಲೈಟ್ ಎಷ್ಟಾಗುತ್ತೆ, ಪ್ಯಾಕೇಜ್ ಎಷ್ಟಾಗುತ್ತೆ ಅಂತ. ಸೊ ಈ ಟ್ರಿಪ್ಗೆ ನಾನು ಮತ್ತೆ ಕಿರಣ್ ಕೂಡ ಜಾಯ್ನ್ ಆಗ್ತಿದ್ವಿ. ಬನ್ನಿ ಸ್ವಿಟ್ಜರ್ಲ್ಯಾಂಡ್ ಬ್ಯೂಟಿನ ಎಂಜಾಯ್ ಮಾಡ್ಕೊಂಬೋಣ. ಇದೇ ಮೇ 24ನೇ ತಾರೀಕು ಬೇಗ ನಿಮ್ಮ ಸ್ಲಾಟ್ನ ಬುಕ್ ಮಾಡ್ಕೊಳ್ಳಿ.
ನೋಡಲ್ಲ ಮೆಲ್ಬರ್ನ್ ಸಿಟಿ ಏನು ಅಮೇಝಿಂಗ್ ಆಗಿತ್ತು ಅಂತ. ಆ್ಯಕ್ಚುಲಿ ನಾನು ಆಶಾ ಜಾಸ್ತಿ ಸಿಟೀಸ್ನ ಎಂಜಾಯ್ ಮಾಡಲ್ಲ, ಯಾಕಂದರೆ ನಮಗೆ ನೇಚರು ಅವೆಲ್ಲ ತುಂಬ ಇಷ್ಟ. ಆದರೆ ಮೆಲ್ಬರ್ನ್ ಸಿಟಿ ವಾಸ್ ಸರ್ಪ್ರೈಸ್ ನಮಗೆ.
ಸೂಪರ್ ಆಗಿತ್ತು ಮಾತ್ರ. ಆರ್ಕಿಟೆಕ್ಚರ್ ಆಗಿರ್ಬೋದು, ಫನ್ ಆಗಿರ್ಬೋದು, ಇಲ್ಲಿ ಪೀಪಲ್ ಆಗಿರ್ಬೋದು, ತುಂಬಾ ಎಂಜಾಯ್ ಮಾಡಿದ್ವಿ ಆಕ್ಚುಲಿ ಸಿಟಿನ. ಹೋಪ್ ವಿಡಿಯೋ ನಿಮಗೆ ಇಷ್ಟ ಇರುತ್ತೆ. ಇಷ್ಟ ಇದ್ದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye. Mic test Asha, mic test, mic test, mic testing, 1 2 3, mic test.
Mic testing, Queen Asharani speaking, Queen, run, Queen, Queen.